Friends, welcome back to my YouTube channel. ಇದು ಬಂದು ಮಂಗಳವಾರದ ವ್ಲಾಗು. ತುಂಬ ದಿನ ಆಗಿತ್ತು ಓಟ್ಸ್ ತಿಂದೆ ಅಂತ ಹೇಳಿ, ಓಟ್ಸ್ ತಿನ್ನೋಣ ಅಂತೇಳಿ ಎಲ್ಲ ರೆಡಿ ಮಾಡ್ಕೋತಾ ಇದ್ದೀನಿ. ಸೊ ಓಟ್ಸ್ಗೆ ಮೇನಾಗಿ ನಾನು ಯಾವಾಗಲೂ ಡ್ರೈ ಫ್ರೂಟ್ಸ್ ತೊಗೋತೀನಿ. ಸೊ ಡ್ರೈ ಫ್ರೂಟ್ಸ್ ಜೊತೆಗೆ ಒಂದೆರಡು ಬಾಳೆಹಣ್ಣು, ಅದ್ರ ಜೊತೆಗೆ ಒಂದು ಗ್ಲಾಸಷ್ಟು ಹಾಲು, ಸ್ವಲ್ಪ ಸಕ್ಕರೆ ಹಾಕೋತೀನಿ. ಜಾಸ್ತಿ ಸ್ವೀಟ್ಸ್ ಇದಕ್ಕೆ ಹಾಕೊಳ್ಳೋದಿಲ್ಲ. ಇನ್ನು ಎಲ್ಲ ರೀತಿಯ ಡ್ರೈ ಫ್ರೂಟ್ಸ್ ಇರುತ್ತಲ್ಲ, ಸೊ ಮಿಕ್ಸ್ ಮಾಡ್ಕೊತಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಇನ್ನು ಒಳ್ಳೆ ಓಟ್ಸ್ ಆಯಿತು, ತುಂಬ ದಿನಗಳಾದಮೇಲೆ ತಿಂದಿದ್ದು. ಇನ್ನು ನನ್ನ ಮಗಳನ್ನ ಟ್ಯೂಷನಿಂದ ಕರ್ಕೊಂಬರೋಣ ಅಂತೇಳಿ ಬರ್ತಾಯಿದೆ. ಆನ್ the way ಇದು ಮಹಾಲಕ್ಷ್ಮಿ ಸ್ವೀಟ್ ಆಪೋಸಿಟ್ಟು. ಬೆಳಗ್ಗೆ ಟೈಮು ಮಾಡುವಂತಹ ಮೈಸೂರು ನಾಟಿ ಸ್ಟೈಲು ನಾನ್ ವೆಜ್ಜು ಸ್ಪೆಷಲ್ಲು. ತುಂಬ ದಿನಗಳಿಂದ ನನ್ನ ಮಗಳು ಇಲ್ಲಿ ತಿಂಡಿ ಮಾಡಬೇಕು ಅಂತ ಕೇಳ್ತಾನೇ ಇದ್ಲು. ಸರಿ, ಮಂಗಳವಾರ ತಿನ್ನೋಣ ಅಂಥೇಳಿ ಸೊ ಅಲ್ಲಿಗೆ ಬಂದ್ವಿ. So ghee rice, chilli chicken, pepper chicken, ಮಾಮೂಲಿ ಚಾಪ್ಸು ಎಲ್ಲ ರೀತಿಯೂ ಇತ್ತು. ನನ್ನ ಮಗಳು ಬಿಸಿ ಬಿಸಿ ಇಡ್ಲಿ ಜೊತೆಗೆ ಚಾಪ್ಸ್ ತೊಗೊಂಡ್ಲು, ಮೊಟ್ಟೆ ತೊಗೊಂಡ್ಲು. ನಾನು ಗೀ ರೈಸು, ಪೆಪ್ಪರ್ ಡ್ರೈ, ಮೊಟ್ಟೆ ತೊಗೊಂಡೆ. ಒಳ್ಳೆ ತಿಂಡಿ ಆಯಿತು. ತಿಂಡಿ ಮುಗಿಸ್ಕೊಂಡು ಆಫೀಸ್ಗೆ ರೆಡಿಯಾಗಿ ಆಫೀಸ್ಗೆ ಅಂತೇಳಿ ಬಂದೆ. ಇನ್ನು ಆಫೀಸಲ್ಲಿ ನನ್ನ ಒಂದು ಕೆಲವೊಂದು ಕೆಲಸಗಳಿತ್ತು, ಒಂದು ಕೆಲವೊಂದು ಕಾಲ್ಸ್ಗಳೆಲ್ಲ ಮಾಡಬೇಕಿತ್ತು. ಸರಿ ಅಂತೇಳಿ ಎಲ್ಲ ಮಾಡ್ತಾಯಿದ್ದೆ. ಅಷ್ಟರಲ್ಲಿ ಸ್ಕಾಟ್ಲ್ಯಾಂಡು ಒಂದು ವೀಡಿಯೋನ ಕಳಿಸ್ಕೊಟ್ಟಿದ್ರು. ಯಾಕೆಂದರೆ ನಮ್ಮ ಆಫೀಸಲ್ಲಿ ಕೆಲವರು ಲಂಡನ್ಗೆ ಹೋಗಿದ್ರು, ಲಂಡನ್ನಿಂದ ಸ್ಕಾಟ್ಲ್ಯಾಂಡ್ ಕೂಡ ಹೋಗಿದ್ದಾರೆ. ಅಲ್ಲಿ ಕೆಲವೊಂದು ಪಿಕ್ಚರ್ಸ್ಗಳು, ವೀಡಿಯೋಸ್ಗಳನ್ನ ಮಾಡಿ ಶೇರ್ ಮಾಡಿದರು. ಸೊ ನಾವಂತೂ ಅಲ್ಲಿ ಹೋಗೋಕ್ಕಾಗಿರಲಿಲ್ಲ, ಇಲ್ಲೇ ಕೂತ್ಕೊಂಡು ಎಂಜಾಯ್ ಮಾಡ್ತಾಯಿದ್ವಿ. ತುಂಬಾ ಚೆನ್ನಾಗಿತ್ತು ಪ್ಲೇಸಸ್ಗಳು, ತುಂಬಾ ಖುಷಿ ಆಯಿತು ನೋಡಿ. ಎಲ್ಲರೂ ಒಟ್ಟಿಗೆ ಕೂತ್ಕೊಂಡು ನೋಡಿದ್ವಿ, ತುಂಬಾ ಖುಷಿ ಆಯಿತು. ಇನ್ನು ಮಧ್ಯಾಹ್ನ ಅಲ್ಲೇ ಊಟಕ್ಕೆ ಅಂತೇಳಿ ತಣ್ಣಿಕಾಳು ಉಪ್ಸಾರು, ಅನ್ನ, ಬೋಂಡ, ಹಪ್ಪಳ, ಒಳ್ಳೆ ಊಟ ಆಯಿತು. ಮುಗಿಸ್ಕೊಂಡು ಮಾರ್ಕೆಟಿಗೆ ಬಂದ್ವಿ. ಕೆಲವರು ಇವತ್ತೇ ತುಳಸಿ ಹಬ್ಬ ಅಂತೇಳಿ ಇವತ್ತೇ ತುಳಸಿ ಹಬ್ಬ ಮಾಡೋರು, ಅವ್ರಿಗೆ ಬೇಕಾಗಿರುವಂಥ ಸಾಮಾನುಗಳೆಲ್ಲ ತೊಗೋತಾಯಿದ್ರು. ಹೊರಗಡೆ ತುಂಬ ರಶ್ ಇತ್ತು. ಅದರಲ್ಲೂ ನೆಲ್ಲಿಕಾಯಿ ತುಂಬಾ ಜಾಸ್ತಿ ದುಡ್ಡು ಕೂಡ ಆಗಿತ್ತು. ಸೊ ಅಷ್ಟೇನು ಚೆನ್ನಾಗಿರ್ತಿರ್ಲಿಲ್ಲ, ಬಟ್ ತುಂಬ ಕಾಸ್ಟ್ಲಿ ಆಗಿಬಿಟ್ಟಿತ್ತು. ಸರಿ, ನಾವು ಇವತ್ತು ಬೇಡ ನಾಳೆ ಮಾಡೋಣ ಅಂದ್ಕೊಂಡು ಇವತ್ತೇನು ನಾನೇನು ತೊಗೊಳ್ಳಿಲ್ಲ. ಸರಿ ಅಂತೇಳಿ ನನ್ನ ಪಾಡಿಗೆ ನಾನು ಬಂದೆ. ಇನ್ನು ಮಾರ್ಕೆಟಲ್ಲಿ ಶ್ರೀ ಕಲೆಕ್ಷನಲ್ಲಿ ಕೆಲವೊಂದು ಹಾರಗಳು ಬೇಕು ಅಂತ ಕೇಳಿದರು, ಅಂದರೆ ಗ್ಯಾರಂಟೆಡ್ ಚೈನ್ ಬೇಕು ಅಂತ ಕೇಳಿದರು. ಸರಿ ಅಂತೇಳಿ ನೋಡೋಣ ಅಂತ ಹೋಗಬೇಕಾದ್ರೆ ಸೊ ಆನ್ the way ನೋಡಿ, ಇದು ತುಂಬಾ ಚೆನ್ನಾಗಿರುವಂತಹ ಬಾಗಿಲು ತೋರಣಗಳು. ಈ ಥರ ಫಂಕ್ಷನ್ಸ್ಗಳಿಗೆಲ್ಲ ಹಾಕ್ಕೊಳ್ಳೋದಕ್ಕೆ ಅಂತೂ ತುಂಬಾ ಚೆನ್ನಾಗಿರುತ್ತೆ ತೋರಣ, ತುಂಬಾ ಇಷ್ಟ ಆಯಿತು. ಸರಿ ಅಂತೇಳಿ ನಾನು ಶ್ರೀ ಕಲೆಕ್ಷನ್ಗೆ ಹೋದ್ವಿ. ಶ್ರೀ ಕಲೆಕ್ಷನಲ್ಲಿ ಗ್ಯಾರಂಟೆಡ್ ಚೈನ್ ತೊಗೊಂಡ್ವಿ. ಅಲ್ಲಿಂದ ಮನ್ನಾರ್ಸ್ಗೆ ಹೋದ್ವಿ. ಯೂಶ್ವಲಿ ನಾನು ಮನ್ನಾರ್ಸಲ್ಲೇ ಏನೇ ಥಿಂಗ್ಸ್ ಬೇಕು ಅಂದ್ರೂ ತೊಗೊಳ್ಳುವಂಥದ್ದು. ಸೊ ಮನ್ನಾರ್ಸಲ್ಲಿ ನನಗೆ ಬೇಕಾಗಿರುವಂತಹ ಎಲ್ಲ ಸಾಮಾನುಗಳು ತೊಗೊಂಡೆ. ಇವತ್ತೇನು ಅಷ್ಟು ರಶ್ ಇರಲಿಲ್ಲ ಮನ್ನಾರ್ಸಲ್ಲಿ, ಬಟ್ ಎಲ್ಲರೂ ತುಳಸಿ ಹಬ್ಬ ಮಾಡೋದಕ್ಕೆ ಅಲ್ಲಿ ಬ್ಯುಸಿಯಾಗಿದ್ದರು. ಸೊ ಎಷ್ಟೊಂದು ಜನ ಇವತ್ತೇ ಮಾಡಬೇಕು ಅಂತೇಳಿ ಎಲ್ಲ ರೆಡಿ ಮಾಡಿ ತೊಗೋತಾಯಿದ್ರು. ಸರಿ, ಇನ್ನೇನು ಮಾಡೋರು ಮಾಡಲಿ ಅಂತೇಳಿ ನಾನೇನು ತೊಗೊಳ್ಳಿಲ್ಲ. ಸೊ ನನ್ನ ಪಾಡಿಗೆ ನಾನು ನನ್ನ ಒಂದು ಎಲ್ಲ ಕೆಲಸಗಳು ನನಗೇನು ಬೇಕಿತ್ತು ಎಲ್ಲ ತೊಗೊಂಡು ಮನ್ನಾರ್ಸಲ್ಲಿ ಅಲ್ಲಿಂದ ಹೋಗಬೇಕಾದ್ರೆ ರಾಘವೇಂದ್ರ ಬೇಕ್ರಿಲಿ ಕೇಕ್ ಬ್ರೆಡ್ ತೊಗೊಂಡು ಬರಬೇಕಾದ್ರೆ ಮಳೆ ಸ್ಟಾರ್ಟ್ ಆಯಿತು. ಇನ್ನು ನಿಂತರೆ ಅಲ್ಲೇ ಮಳೆ ಜಾಸ್ತಿ ಆಗುತ್ತೆ ಅಂಥೇಳಿ ಅಲ್ಲಿಂದ ಹೊರಟು ಬಂದ್ವಿ. ಇದು ಬಂದು ಭಾರತಿಯವ್ರ ಮನೆ. ಅಲ್ಲಿ ಪಾಪು ಸಮೃದ್ಧಿ ಆಟ ಆಡ್ತಾ ಇದ್ಲು. ಇನ್ನೂ ಅವಳು ಆಟ ಆಡ್ತಾ ಇದ್ಲಲ್ಲ ಅಂಥೇಳಿ ಅಲ್ಲೇ ಸ್ವಲ್ಪ ಹೊತ್ತು ಕೂತ್ಕೊಂಡೆ. ಬ್ರಷ್ ತೊಗೊಂಡು ಎಲ್ರಿಗೂ ಬ್ರಷ್ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದಾಳೆ. ಯಾರು ಕಿತ್ಕೊಂಡ್ರು ಕೊಡ್ತಾ ಇಲ್ಲ. ಈ ಥರ ಚಿಕ್ಕ ಚಿಕ್ಕ ಮಕ್ಕಳಿದ್ರೆ ಟೈಮ್ ಪಾಸ್ ಅಂತೂ ತುಂಬ ಚೆನ್ನಾಗಾಗುತ್ತೆ. ಇವಳು ಚೆನ್ನಾಗಿ ಎಲ್ಲರ ಜೊತೆನೂ ಹೊಂದ್ಕೋತಾಳೆ, ಆಟ ಆಡ್ತಾ ಇರ್ತಾಳೆ, ಖುಷಿ ಆಗುತ್ತೆ. ತುಂಬಾ ಬೇಜಾರಿದ್ದಾಗ ಈ ಥರ ಮಕ್ಳ ಜೊತೆ ಆಟ ಆಡಿದ್ರೆ ತುಂಬ ಖುಷಿ ಆಗುತ್ತೆ. ಇವಳು ಚೆನ್ನಾಗಿ ಹೊಂದ್ಕೊಂಡು ಎಲ್ಲರ ಜೊತೆ ಆಟ ಆಡ್ತಾಯಿದ್ಲು. ಸರಿನೇ ಲೇಟ್ ಆಗುತ್ತೆ ಅಂತೇಳಿ ನಾನು ಕೂಡ ಇಲ್ಲಿ ಎಲ್ಲರನ್ನೂ ಮಾತಾಡಿಸ್ಕೊಂಡು ಹೊರಟೆ. ಇನ್ನು ಮನೆಯಲ್ಲಿ ಇವತ್ತು ಸ್ಪೆಷಲಾಗಿ ಬೀನಿಸು ಬಸ್ಸಾರು, ಬಿಸಿ ಬಿಸಿ ಅನ್ನ, ಒಳ್ಳೆ ಊಟ ಆಯಿತು. ಇವತ್ತಿನ ಡೇ ಖುಷಿ.